ನಮಸ್ಕಾರ. ನೀವು ಏನು ಈ ಶುಂಠಿ ಬೆಳೆಯಲ್ಲಿ ನೀವೇನೀಗ KARYON ಮಾರ್ಗದರ್ಶನ ಪಡ್ಕೊಂಡ್ರಿ, ಏನೇನು ಮಾಡಿದ್ದೀರಾ ಇದರಲ್ಲಿ?
ಆಮೇಲೆ ಉಳುಮೆ ಮಾಡಿಸ್ತಾ ಸ್ಟಾರ್ಟಿಂಗು.
ಹಾಂ, ಅಲ್ಲಲ್ಲ, ಈಗ ನೀವು ಏನು ಡ್ರೆಂಚಿಂಗ್ ಎಷ್ಟು ಬಾರಿ ಡ್ರೆಂಚಿಂಗು, ಎಷ್ಟು ಬಾರಿ ಸ್ಪ್ರೇ ಆಯಿತು ಇದು?
ಸ್ಪ್ರೇ 2 ಸಾರಿ ಸ್ಪ್ರೇ ಆಗಿದೆ, ಒಂದು ಸಾರಿ ಟ್ರಂಚಿಂಗ್ ಆಗಿದೆ.
ಹಾಂ, 1 ಟ್ರೆಂಚಿಂಗು 2 ಸ್ಪ್ರೇದಲ್ಲಿನೇ. ನಿಮಗೆ ಮೊದಲೇ ಹೆಂಗಿತ್ತು ನಿಮ್ಮದು ಬೆಳೆ?
ಮೊದಲು ವೀಕ್ ಇತ್ತು, ಇವಾಗ ಟ್ರಂಚಿಂಗ್ ಮಾಡಿದ್ಮೇಲೆ ಸ್ಪ್ರೇ ಮಾಡಿದ್ಮೇಲೆ ಗ್ರೀನ್ ಎಲ್ಲ ಬಂದಿದೆ ಚೆನ್ನಾಗಿ.
ಹಾಂ, ಎಲ್ಲ ಚೆನ್ನಾಗಿದೆ. ಮೊದಲೇ ಕೆಂಚು ಕೆಂಚಾಗಿತ್ತಾ?
ಹೌದು, ಕೆಂಚಾಗಿ.
ಹಳದಿ ಹಳದಿಯಾಗಿ ಕಾಣ್ತಾ ಇತ್ತು.
ಹಾಂ,
ಹೌದಾ?
ಬೆಳವಣಿಗೆನೂ ತುಂಬ ಕುಂಠಿತ ಆಗಿತ್ತು, ಬೆಳವಣಿಗೆ ತುಂಬ ಚೆನ್ನಾಗಿ ಬಂದಿದೆ ಸರ್.
ಚೆನ್ನಾಗಿ ಬಂದಿದೆ ಅಲ್ಲ?
ಹೌದು.
ನಿಮಗೆ ಈಗ ಎಷ್ಟು ದಿನದ ಬೆಳೆ ಇದು?
ನಮ್ದು ಈಗ 65 ದಿನ.
65 ದಿನದ ಬೆಳೆ. ಈಗ ಅನ್ಸುತ್ತಾ ನಿಮಗೆ 65 ದಿನದಲ್ಲಿ ಇಷ್ಟು ಜಲ್ದಿ ಇದು ರಿಕವರಿ ಆಯಿತು ಅಂತ?
ಹೌದು, ಡೆವಲಪ್ಮೆಂಟ್
ಯಾಕಂದ್ರೆ ನೀವು ಟ್ರೆಂಚಿಂಗು ಪ್ಲಸ್ ಸ್ಪ್ರೇ ಮಾಡುವಾಗ ಎಷ್ಟು ದಿನದ್ದಿತ್ತದು ಬೆಳೆ?
ಅವಾಗ ಭಾಳ ಕುಂಠಿತವಾಗಿತ್ತು.
ಅದು ಎಷ್ಟು ದಿನದ್ದಿತ್ತದು ಬೆಳೆ?
ಎಷ್ಟು ದಿನ
ಒಂದು ತಿಂಗಳು 10 ದಿನ.
ಒಂದು ತಿಂಗಳು 10 ದಿನ ಆಗಿತ್ತು ಅವಾಗ.
ಒಂದು ತಿಂಗಳ 10 ದಿನದ್ದಿತ್ತು.
ಹಾಂ,
ಈಗ 60 ದಿನ ಅಂದರೆ ನೀವು ಒಂದು 65 ದಿನ ಆಗಿದೆ ಅಂದರೆ ಒಂದು ಬರೀ 25 ದಿನದಲ್ಲಿ ಇಷ್ಟು ಬದಲಾವಣೆ ಆಗಿದೆ.
65 ದಿನ ಆಗಿದೆ. ಚೇಂಜ್ ಆಗಿದೆ. ಟ್ರಂಚಿಂಗ್ ಮಾಡಿದ್ಮೇಲೆ ಚೇಂಜ್ ಆಯಿತು ಗಿಡ.
ಹಾಂ, ಟ್ರೆಂಚಿಂಗ್ ಎಲ್ಲ ಚೇಂಜ್ ಆಯ್ತಲ್ಲ.
ಟ್ರಂಚಿಂಗ್ ಮಾಡಿ ಗೊಬ್ಬರನೂ ಕೊಡಿ ಸರ್.
ಗೊಬ್ಬರನೂ ಕೊಟ್ಟಿದ್ದೀರಲ್ಲ, 9-24 ಗೊಬ್ಬರನೂ ಆಯಿತು.
ಹಾಂ, 9-24 ಗೊಬ್ಬರನೂ ಹಾಕೈತೆ. ಹಾಂ ಸರ್.
ಔಷಧಿ ಎಲ್ಲ ಎಲ್ಲಿ ತಗೊಂಡು?
ಏನು ಅನಿಸ್ತಾ ಇದೆ? ಔಷಧಿ ಚೆನ್ನಾಗಿದೆನಾ?
ಹಾಂ, ಚೆನ್ನಾಗಿದೆ ಸರ್.
ಮಾಡ್ಬೋದಲ್ಲ?
ಹೌದು, ಮಾಡ್ಬೋದು.
ಎಲ್ಲ ರೈತರು ಇದನ್ನು ಮಾಡ್ಬೋದು.
ಹೌದು ಹೌದು, ಮಾಡ್ಬೋದು.
ಹಾಂ, ಧೈರ್ಯದಿಂದ ಹೇಳ್ತೀರಿ ಎಲ್ಲರಿಗೂ?
ಹೌದು ಹೌದು, ಅದೇ ಹೇಳ್ತೀವಿ.
ಹಾಂ, ಇನ್ನು ಮುಂದಿಂದು ಎಲ್ಲ ನೀವು ಏನೇನು ಮಾರ್ಗದರ್ಶನ ಆನಂದ್ಜಿ ಮಾಡ್ತಾರೆ ಅದನ್ನು ಮಾಡ್ಕೊಂಡು ಹೋಗ್ತೀರಾ?
ಹೌದು, ಅದೇ ಮಾಡ್ಕೊ ಹೋಗ್ಬೇಕು.
ಅದೇ ಮಾಡ್ಕೊಂಡು ಹೋಗು. ಧನ್ಯವಾದಗಳು ನಿಮಗೆ. ಎಷ್ಟು ಎಕರೆ ಪ್ಲಾಟ್ ಇದು?
ಇದು 1.5 ಎಕರೆ.
1.5 ಎಕರೆ ಅಲ್ಲ?
ಹೌದು,
ಎಷ್ಟು ಬ್ಯಾರೆಲ್ ಡ್ರೆಂಚಿಂಗ್ ಮಾಡ್ತೀರಿ ಒಂದು ಬಾರಿ ಮಾಡಿದರೆ?
3 ಡ್ರಮ್ ಮಾಡಿದ್ದು.
3 ಡ್ರಮ್ ಡ್ರೆಂಚಿಂಗು.
ಹ್ಞೂ, ಸ್ಪ್ರೇ ಮಾಡಿದರೆ
ಸ್ಪ್ರೇ ಮಾಡಿದರೆ
2 ಬ್ಯಾರಲ್.
2 ಬೇ.
2 barrel, 2 barrel spray, 3 barrel drenching ಮಾಡ್ತೀರಿ.
okay, ಡ್ರಂಚಿಂಗ್ ಮಾಡಿದ್ದೆ.
ಹ್ಞೂ, ಇನ್ನೊಂದು ಸ್ವಲ್ಪ ಅಲ್ಲಲ್ಲೇ ಕೆಂಚಿದೆ, ಇದಕ್ಕೆ ನೀವು ಓನಿಟೋನ್ ಜೊತೆಗೆ ಫೆರಸೆಡ್ಡನ್ನು ಡ್ರೆಂಚಿಂಗ್ ಮಾಡ್ಕೊಳ್ಳೋಂಥ ವ್ಯವಸ್ಥೆ ಮಾಡ್ಕೊಳ್ಳಿ.
ಹ್ಞೂ.
ಹ್ಞೂ.